ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಭಾರತ ಒಂದೇ ಆಯಿತು. ನೆಹರೂರವರಿದ್ದಾಗಲೇ ಚೈನಾ ಒಂದ್ಸಲಿ ಯುದ್ಧ ಮಾಡಿದರು. ಆಮೇಲೆ ಶಾಸ್ತ್ರಿಯವರಿದ್ದಾಗ ಪಾಕಿಸ್ತಾನದ ಮೇಲೆ ಮತ್ತೆ ಯುದ್ಧ ಆಗಿತ್ತು. ಆಮೇಲೆ ಇಂದಿರಾ ಗಾಂಧಿಯವರು ಎರಡು ಭಾಗವಾಗಿ ಪಾಕಿಸ್ತಾನವನ್ನು ಮಾಡಿದರು. ಆಮೇಲೆ ಕಾರ್ಗಿಲ್ ಯುದ್ಧ ಕೂಡ ಆಯಿತು ಪಾಕಿಸ್ತಾನ ಮೇಲೆ. ಮತ್ತು ಮೊನ್ನೆ ಕೂಡ ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾಡಿದ್ರು. ನನ್ನ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ಪದೇ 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 ಚೇಷ್ಟೆ ಮಾಡ್ತಾನೆ ಇರುತ್ತೆ. ಆಮೇಲೆ ಬಹುತೇಕ ಎಲ್ಲ ಭಯೋತ್ಪಾದಕರಿಗೆ ಇಲ್ಲಾಗಿರ್ತಕ್ಕಂಥ ಘಟನೆಗಳು, ಪುಲ್ವಾಮಾ ಇರ್ಬೋದು, ಪೆಹಲ್ಗಾಮ್ ಇರ್ಬೋದು, ಅಥವಾ ಅಕ್ಷರಧಾಮ ದೇವಸ್ಥಾನ ಇರ್ಬೋದು, ಅಥವಾ ತಾಜ್ ಹೋಟೆಲ್ ಇರ್ಬೋದು, ಒಂದು ಹತ್ತು ಇನ್ಸಿಡೆಂಟ್ಸ್ ಇದೆ. ಅದೆಲ್ಲ ಪಾಕಿಸ್ತಾನ ಅದಕ್ಕೆ ಕುಮ್ಮಕ್ಕು ಕೊಟ್ಟಿದೆ. ಪಾಕಿಸ್ತಾನದ ರಾಜಕಾರಣಿಗಳು ಕುಮ್ಮಕ್ಕು ಕೊಡ್ತಾರೆ, ಪಾಕಿಸ್ತಾನದ ಸೇನೆ ಕೂಡ ಕೊಟ್ಟಿದ್ದಾರೆ. ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ, ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು ಪಾಕಿಸ್ತಾನಕ್ಕೆ.
ಹ್ಮ್ ಹ್ಮ್
ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬರದಾಗೆ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಸರ್, ನಾಲ್ಕು ದಿನಕ್ಕೆ ಎದ್ದೆಳ್ಳಿದೆ.
ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು.
ಸರ್ಕಾರ ಕೊಟ್ಟಿದ್ರು ಸರ್.
ಎಲ್ಲ ಒಟ್ಟಾಗೆ ಎಲ್ಲ ನಾವು ನಿಮ್ಮ ಜೊತೆಲಿದ್ದೀವಿ ಅಂತೆಲ್ಲ ಕೂಡ ಹೇಳಿದರು. ಇಂಥ ಸಂದರ್ಭದಲ್ಲಿ ಬಗ್ಬಡಿಯುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಮುಜುಗರ ಆಯಿತು.
ಅಲ್ಲ, ಈಗ ಮೋದಿ ಅವರು ಎಲ್ಲೋ ಟ್ರಂಪ್ನವ್ರಿಗೆ ಶರಣಾಗಿಬಿಟ್ರ ಅಂತಂದು ಇದನ್ನೆಲ್ಲ ನೋಡಿದ್ರು.
ಅದನ್ನು ನಿಮ್ಮ ನಾನು ಯಾಕೆ ಹೇಳಿ, ಮಾಧ್ಯಮದವ್ರು ನೀವೇ ಅದನ್ನು ಅನಲೈಸ್ ಮಾಡಿ.
ನಿಮ್ಮ ಸಹಕಾರ ಮತ್ತು ನಿರೀಕ್ಷೆ ಇದು ಆಗಲಿಲ್ಲ ಅಂತ.
ಅದು ನಮಗೆ ಈಗ ಒಂದು ಈಗ ಪದೇ ಪದೇ ನಮಗೆ ಕೈ ಸಿಗೋದಿಲ್ಲ, ಯಾರು ಎನ್ಮಿಗಳು ಸಿಕ್ಕಿದಾಗ
ಒಂದ್ ಕಡೆ
Yes sir, yes yes sir yes.
ಬಡಿಬೇಕು ಅಲ್ವಾ? ಮೊನ್ನೆ ಸಿಗಾಕೊಂಡಿದ್ರು, ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬರಬಾರ್ದು, ಭಾರತ ತಂಟೆಗೆ, ಆ ರೀತಿ ಮಾಡಬೇಕಾಗಿತ್ತು.
ಬೇರೆ ಬೇರೆ ರಾಷ್ಟ್ರಗಳು ಕೂಡ ಈ ಸರಿ
ಸರ್ ಇವಾಗ ಸರ್ಜಿ
ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಯಲ್ಲಿತ್ತು.
ಸರ್, ಬೇರೆ
ಇಡೀ ದೇಶ, ಎಲ್ಲ ಪಕ್ಷಗಳು, ಜನ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಎಲ್ಲರ ಮನಸ್ಸಲ್ಲೂ ಕೂಡ ಬಂದಿತ್ತು.
ಇವನ್ ಬೇರೆ ರಾಷ್ಟ್ರನೂ ಕೂಡ ಈ ಸರಿ ಬಹಳ ಸಪೋರ್ಟಿವ್ ಆಗಿ
ಎಲ್ಲ ಎಲ್ಲ ಈವನ್ ಬೇರೆ ಬೇರೆ ರಾಷ್ಟ್ರಗಳಿದೆಯಲ್ಲ, ಮುಸ್ಲಿಂ ರಾಷ್ಟ್ರಗಳು ಕೂಡ ನಮ್ಮ ಪಾಕಿಸ್ತಾನಕ್ಕೆ ಯಾರು ಸಪೋರ್ಟ್ ಮಾಡಿಲ್ಲ, ಎಲ್ಲ
ಮುಸ್ಲಿಂ ರಾಷ್ಟ್ರಗಳು ಕೂಡ
ಸರ್ ಇವಾಗ ಟ್ರಂಪ್ ಮಧ್ಯಸ್ಥಿಕೆ ಬೇಡ ಅಂತ ಹೇಳ್ತಾರೆ.
ಕೂಡ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾರೆ.
ಅಲ್ಲಿ ಟ್ರಂಪ್ ಅಲ್ಲಿ ಹೇಳ್ತಾರೆ ನಾನೇ ಯುದ್ಧ ನಿಲ್ಲಿಸಿದ್ದು ಅಂತ.
ಅನಾವಶ್ಯಕ. ಆಮೇಲೆ ನಮ್ಮ ಸಿಮ್ಲಾ ಎಲ್ಲ ಸಿಮ್ಲಾ ಒಪ್ಪಂದದಲ್ಲಿ ಮುಂದಕ್ಕೆ ಯಾವುದೇ ನಮ್ಮ ಮತ್ತು ಪಾಕಿಸ್ತಾನದ ವಿರುದ್ಧ ಏನಾದರೂ ಘಟನೆ ನಡೆದಾಗ ಮಧ್ಯವರ್ತಿಗಳು ಬೇಡ, ನಾವೇ ಮಾತಾಡಬೇಕು ಅಂತೇಳಿ ಸಿಮ್ಲಾದಲ್ಲೇ ತೀರ್ಮಾನ ಆಗಿತ್ತು ಅಲ್ವಾ? ಅನಾವಶ್ಯಕವಾಗಿ ಟ್ರಂಪ್ ಮಾತಿಗೆ ಬೆಲೆ ಕೊಟ್ಟಿದ್ದು ತಪ್ಪು.
ಹ್ಮ್
ಮತ್ತೆ ಈ ಥರದ ಅವಕಾಶ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಉಗ್ರಗಾಮಿಗಳನ್ನು ಮಠ ಈಗ ಮಠ ಹಾಕಬೇಕು, ಅವ್ರನ್ನ ಹೊಡೆದು ಸಾಯಿಸ್ಬೇಕು. ಉಗ್ರಗಾಮಿಗಳು ಮೊನ್ನೆ ಯಾರು ಗಲಾಟೆ ಮಾಡಿದಾರೋ, ಅವ್ರು ಯಾರು ಗಲಾಟೆ ಮಾಡಿದಾರೋ ಇನ್ನೂ ಅವರು ಕಲಿಸಿದಾರೋ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಮತ್ತು ನಾವು ಬುದ್ಧಿ ಕಲಿಸದೇ ಇದ್ರೆ ಏನು ಮಾಡ್ತಾರೆ ಗೊತ್ತಾ ಪಾಕಿಸ್ತಾನದವರು, ಮತ್ತೆ ಇನ್ನು ಹೊಸಬರೆಲ್ಲ ಹುಟ್ಟಾಕಿ ಗಲಾಟೆಗಳು ಮಾಡಿಸ್ತಾ ಇರ್ತಾರೆ.
ಮತ್ತೆ ಸರ್
ಈ ಕದನ ವಿರಾಮದ ಬೆನ್ನ
ಬೆನ್ನೆ ಬೆನ್ನು ಮೂಳೆ ಮುರಿದಾಕ್ಬೇಕಾಗಿತ್ತು ಅದಕ್ಕೆ.
ಈ ಕದನ ವಿರಾಮದ ಬೆನ್ನಲ್ಲೇ ಮೂರ್ ಮಂದಿ ಟೆರರಿಸ್ಟ್ ಮತ್ತೆ ಹತರಾದ್ರು ಸರ್. ಅವರು ಒಂದು ಭಯಾನಕ ಇದನ್ನ ಸೃಷ್ಟಿ ಮಾಡೋರೇ ಇದ್ರು.
ನಾನು ಹೇಳಿದ್ನಲ್ಲ, ಇದ್ರ ಹಿಂದೆ ಇರ್ತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಗೊತ್ತು. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಇತ್ತು. ಸ್ವಲ್ಪದರಲ್ಲೇ ನಾವು ಈ ಟ್ರಂಪ್ ಬಂದಿದ್ದರಿಂದ ಸ್ವಲ್ಪ ಹಿನ್ನಡೆ ಆಯಿತು. ಆದರೂ ನಮ್ಮ ಸೈನ್ಯ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ನಮ್ಮ ಸೈನ್ಯ, ನಾನು ಕೂಡ ನಮ್ಮ ಮುಜರಾಯಿ ಇಲಾಖೆಯ ವತಿಯಿಂದ ನಮ್ಮ ಸೈನ್ಯಕ್ಕೆ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬ ವರ್ಗದವ್ರಿಗೆ ಒಳ್ಳೆಯದಾಗಲಿ, ಯಾಕಂದರೆ ಅವ್ರು ನಮಗೋಸ್ಕರ ರಾತ್ರಿ ಹಗಲು ದೇಶವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ವಿಶೇಷ ಪೂಜೆ ಮಾಡಿಸಿದ್ವಿ ರಾಜ್ಯಾದ್ಯಂತ ಎಲ್ಲ ಕಡೆ.